Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
Malchira Bose ಅವರಿಗೆ ತಮ್ಮೆಲ್ಲರ ಪರವಾಗಿ ನಮ್ಮ ಭಾರತೀಯ
ಸರಿಯಾದ ದಾಖಲಾತಿಗಳು ಇರುವುದಿಲ್ಲ, ಇವರಿಗೆ ಗೊತ್ತಿದೆ, ದಾಖಲಾತಿಗಳು ಇರುವುದಿಲ್ಲ. ಹಾಗೆ ಅಂತೇಳಿ ಅದರ ಪ್ರಕಾರ ಒಂದು PS Goyal ಹತ್ರ ಹೋಗಿ ನಾವು ಮಾತಾಡಿದ ಮೇಲೆ ಅವರು 50%ಗೆ ಒಪ್ಪಿಕೊಂಡ್ರು. ಶೇಕಡ ಕಳೆದ ಬಾರಿ 300 ಕೋಟಿ ರೂಪಾಯಿ ಹಣವನ್ನು, ಆದರೆ ನೀವು ಗುಣಮಟ್ಟವನ್ನು ಕಾಪಾಡಿಕೊಂಡೇ ಆದರೆ ನಾವು ಎಷ್ಟು ಕಾಫಿನ ಬೇಕಾದ್ರೂ ಪರ್ಚೇಸ್ ಮಾಡ್ತೀವಿ ಅಂತ ಅವರು ಹೇಳ್ತಾರೆ. ಅಲ್ಲಿ ಏನಾಗಿತ್ತು ಅಂದರೆ, ಅವರು ನಿಮ್ಮ ಏರಿಯಾದಲ್ಲಿ ಇಷ್ಟು ಮರ ಇದ್ದರೆ ಮಾತ್ರ ನಾವು ಕಾಫಿ ಪರ್ಚೇಸ್ ಮಾಡ್ತೀವಿ, ಇದನ್ನು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಎಲ್ಲ ಕಾಫಿ ಬೆಳೆಗೆ ನಾವು ವಿನಂತಿ ಮಾಡೋದೇನೆಂದರೆ, ನಾವು ಆದಷ್ಟು ಆಧುನಿಕ ತಳಿಗಳಿಗೆ ಹೋಗಬೇಕು. ಮತ್ತು
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಕೊಡವ ಸಮಾಜದ ಅಧ್ಯಕ್ಷರು ಹಾಗೂ ಇಲ್ಲಿಯ ಹಿರಿಯರಾದ ಮಲ್ಚಿರ ಬೋಸ್ ಅವರಿಗೆ ತಮ್ಮೆಲ್ಲರ ಪರವಾಗಿ, ನಮ್ಮ ಭಾರತೀಯ ಕಿಸಾನ್ ಸಂಘದ ಸಂಘಟನೆಯ ಪರವಾಗಿಯೂ ಸ್ವಾಗತವನ್ನು ಬಯಸುತ್ತೇನೆ. ಏಕೈಕ ಮಂಡಳಿ, ಕಾಫಿ ಮಂಡಳಿ ಏಕೈಕ ಸದಸ್ಯರಾಗಿರುವಂಥ ಕಾಫಿ ಮಂಡಳಿ ಡೈರೆಕ್ಟರ್ ಆಗಿಯೂ ವಂದನೆಯನ್ನು ಸ್ವಾಗತವನ್ನು ಬಯಸುತ್ತೇನೆ. ಉದ್ದಾಗಾಲದಲ್ಲಿ ಸಂಚರಿಸಿ ಕೊಡಗಿನ ಜನರಲ್ಲಿ ಒಂದು ಐತಿಹ ಕಾಫಿಯ ಬಗ್ಗೆ ಅರಿವನ್ನು ತಂದು ರಾಷ್ಟ್ರ ಮಟ್ಟದವರೆಗೆ ಈ ಹೋರಾಟದ ಇದನ್ನು ವಿಸ್ತರಿಸಿರುವಂಥ ಮಾಚಿಮಾಡ ರವೀಂದ್ರ ಅವರು ಬಂದಿದ್ದಾರೆ. ಅವರಿಗೂ ಸಹ ಭಾರತೀಯ ಕಿಸಾನ್ ಸಂಘದ ಪರವಾಗಿಯೂ ಇಲ್ಲಿ ಹಾಜರಿರುವ ಎಲ್ಲ ರೈತ ಸಂಘ ಬಾಂಧವರ ಪರವಾಗಿಯೂ ಸ್ವಾಗತವನ್ನು ಬಯಸ್ತೇನೆ. ಅದಲ್ಲದೆ ನಮ್ಮ ಕರೆಗೆ ಅವರ ಮುಖ್ಯ ಕೆಲಸಗಳನ್ನೆಲ್ಲ ಬಿಟ್ಟು ಇಂದಿನ ಸಭೆಗೆ ಆಗಮಿಸಿರುವಂಥ ಕಾಫಿ ಪರವಾಗಿಯೂ ಭಾರತೀಯ ಕಿಸಾನ್ ಸಂಘ ಬಯಸ್ತೇನೆ. ಇಂದಿನ ಭಾರತೀಯ ಕಿಸಾನ್ ಸಂಘವು 1989ರಲ್ಲಿ ರಾಜಸ್ಥಾನದ ಕೋಟದಲ್ಲಿ ಆರಂಭವಾಯಿತು. ಆನಂತರ ದೇಶವ್ಯಾಪ್ತಿಯು ಅದು ವಿಸ್ತರಣೆಗೊಂಡು ದೇಶದ 600 ಜಿಲ್ಲೆಗಳಲ್ಲಿಯೂ ಅದರ ಕಾರ್ಯಾಗಾರವನ್ನು ವಿಸ್ತರಿಸಿಕೊಂಡಿದೆ. ದೇಶದಲ್ಲಿ ಒಟ್ಟು ಇಂದಿನ ಕಳೆದ ವರ್ಷ ಅದರ ಮೆಂಬರ್ಶಿಪ್ ಅಭಿಯಾನ ಮುಗಿದಾಗ 60 ಲಕ್ಷ ರೈತರು ಭಾರತೀಯ ಕಿಸಾನ್ ಸಂಘದ ಮೆಂಬರ್ಗಳಾಗಿದ್ದಾರೆ. ಭಾರತೀಯ ಕಿಸಾನ್ ಸಂಘವು ವಿಶ್ವದಲ್ಲೇ ನಂಬರ್ 1 ರೈತ ಸಂಘಟನೆಯಾಗಿದೆ. ಇದು ವ್ಯಕ್ತಿ ಆಧಾರಿತ ರೈತ ಸಂಘಟನೆ ಅಲ್ಲ, ಇದು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ವರ್ಷದ 3 ವರ್ಷಕ್ಕೊಂದ್ಸಲ ಸದಸ್ಯತ್ವ ಅಭಿಯಾನವನ್ನು ಮಾಡ್ತದೆ. ಅದರ ನಂತರ ಒಂದು ಚುನಾವಣೆಗಳನ್ನು ಹಂತ ಹಂತದಲ್ಲಿ ಚುನಾವಣೆಗಳು ನಡೆದು ಮೊದಲು ಗ್ರಾಮ ಸಮಿತಿಯ ಚುನಾವಣೆ ಆಗ್ತದೆ. ಗ್ರಾಮ ಸಮಿತಿಯ ನಂತರ ತಾಲೂಕು ಸಮಿತಿಗಳು, ತಾಲೂಕು ಸಮಿತಿಗಳಂತ ಜಿಲ್ಲಾ ಸಮಿತಿ, ಜಿಲ್ಲಾ ಸಮಿತಿಗಳಂತ ಪ್ರಾಂತ ಸಮಿತಿಗಳು, ಪ್ರಾಂತ ಸಮಿತಿಯ ನಂತರ ರಾಜ್ಯ ಸಮಿತಿಗಳು, ರಾಜ್ಯ ಸಮಿತಿಯ ನಂತರ ಇದು ದೇಶದಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿ ಅದು ರಚನೆ ಆಗ್ತದೆ. ಇದು ರಾಷ್ಟ್ರ ಮಟ್ಟದಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿದೆ. ನಮ್ಮ ಕೊಡಗಿಗೆ ಈಗ ಒಂದು 2 ವರ್ಷ 3 ವರ್ಷಗಳಿಂದ ಸ್ವಲ್ಪ ಪರಿಚಯ ಆಗ್ತಿದೆ. ಇದನ್ನು ಆಗುವಷ್ಟು ವಿಸ್ತರಿಸಿಕೊಂಡು ಹೋಗಿ ಮುಂದಿನ 3 ವರ್ಷ, 2 ವರ್ಷದಲ್ಲಿ ಸದಸ್ಯತ್ವ ಅಭಿಯಾನ ಆಗುವಂಥ ಸಂದರ್ಭದಲ್ಲಿ ಈ ಗ್ರಾಮಗಳಲ್ಲಿ ಈ ಸದ್ಯಕ್ಕೆ ನಾವು ಇವತ್ತು ಬಾಳೆಲೆ ಹೋಬಳಿಯಲ್ಲಿ ಸಭೆಯನ್ನು ಮಾಡ್ತಿದ್ದೇವೆ. ಪ್ರತಿಯೊಂದು ಬಾಳೆಲೆ ಹೋಬಳಿಯ ಪ್ರತಿಯೊಂದು ಗ್ರಾಮಗಳಲ್ಲಿ ಏಳೇಳು ಸದಸ್ಯರ ಒಂದು ಗ್ರಾಮ ಸಮಿತಿಯನ್ನು ರಚಿಸಬೇಕಾಗ್ತದೆ. ಕಿಸಾನ್ ಸಂಘದ ಮೂಲ ಉದ್ದೇಶವೇ ಗ್ರಾಮ ಸಮಿತಿಗಳು. ಗ್ರಾಮ ಸಮಿತಿಗಳು ಬಲವಾದರೆ ಎಲ್ಲ ದೇಶದವರೆಗೆ ವಿಸ್ತಾರ ಆಗ್ತದೆ. ಗ್ರಾಮ ಸಮಿತಿಗಳಿಗೂ ತಾವೇ ಆದ ತಮ್ಮದೇ ಆದ ಕಾರ್ಯಕ್ರಮಗಳನ್ನು ಜೋಡಿಸಿಕೊಳ್ಬೋದು. ಇದಕ್ಕೆ ಅದರದೇ ಆದ ವ್ಯವಸ್ಥೆ ಇದೆ. ಅದಕ್ಕಾಗಿ ಈ ಸಮಿತಿಗಳಲ್ಲಿ ಸೇರಿದವರಿಗೆ ತರಬೇತಿ ಕಾರ್ಯಕ್ರಮಗಳು, ಇದರ ಬಗ್ಗೆ ಅರಿವಿಕೆಗಳು ಈಗಾಗಲೇ ನಡೀತಿದೆ. ಅದೇ ಇಷ್ಟ ಇದು ಮುಂದಿನ ಈ ಸಭೆ ನಂತರ ಮುಂದಿನ ದಿನಗಳಲ್ಲಿ ತಾವುಗಳು ತಮ್ಮ ತಮ್ಮ ಗ್ರಾಮಗಳಲ್ಲಿ ಗ್ರಾಮ ಸಮಿತಿಗಳನ್ನು ರಚಿಸಬಹುದು. ನನ್ನ ರಬೇಸಿ ನಮಗೆ ತಿಳಿಸಿದರೆ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ. ಇನ್ನು ಇಂದಿನ ವಿಷಯಕ್ಕೆ ಬರುವ, ಇಂದು ನಾವು ಈಗ ಸದ್ಯಕ್ಕೆ ಕೊಡಗಿನಲ್ಲಿ ಒಂದು 2-3 ತಿಂಗಳಿಂದ ಒಂದು ಆವಾಸರಾಗಿದೆ. ಕಾಫಿ ಮಾರ್ಕೆಟ್ ಹೇಗೆ ನಡೀತದೆ, ಮಾರ್ಕೆಟ್ ರೇಟ್ ಹೇಗೆ ಫಿಕ್ಸ್ ಆಗ್ತದೆ, ಈ ರೇಟನ್ನು ಯಾರೋ ಫಿಕ್ಸ್ ಮಾಡ್ತಾರೆ, ಇಲ್ಲಿ ಯಾರೋ ವ್ಯಾಪಾರಿಗಳು ಫಿಕ್ಸ್ ಮಾಡ್ತಾರೆ, ಇನ್ನು ಕೆಲವರು ಹೇಳ್ತಾರೆ ಕಾಫಿ ಬೋರ್ಡ್ ಅವರು ಫಿಕ್ಸ್ ಮಾಡ್ತಾರೆ. ಇನ್ನು ಇದೆಲ್ಲ ಒಂದು ವ್ಯವಸ್ಥೆ. ಯಾರಿಗೂ ಇದರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ, ಅದರಲ್ಲಿ ತಪ್ಪು ಇಲ್ಲ. ಮಾಹಿತಿ ಎಲ್ಲರಿಗೂ ಇದೆ ಅಂತ ಹೇಳೋದು ತಪ್ಪೇ. ಅದು ಅವರವರ ಇದಕ್ಕೆ ನಾವು ತಿಳಿಸಿಕೊಟ್ಟ ಮಟ್ಟಿಗೆ ಇದು ಮಾಡ್ತೇವೆ. ಅದರ ಬಗ್ಗೆ ನಾವು ಒಂದು 15-20 ದಿವಸದ ಮುಂದೆ KVKಯಲ್ಲಿ ಒಂದು ಸಣ್ಣ ರೈತ ಕಾರ್ಯಾಗಾರವನ್ನು ಮಾಡಿದೆವು. ಅದರ ಬಗ್ಗೆ ಜಗದೀಶ್ ಅವರು ಒಂದು ವಿಸ್ತೃತವಾದ ಫುಲ್ ವಿಡಿಯೋವನ್ನು ನಮ್ಮ KGF Kodagu ಬೆಳೆಗಾರ ಅಲ್ಲ ಕರ್ನಾಟಕ ಗ್ರೋವರ್ಸ್ ಫೆಡರೇಷನ್ನ ಉಪಾಧ್ಯಕ್ಷರಾದ ವಿಶ್ವನಾಥ್ ಅವರು ಕೂಲಂಕಷವಾಗಿ 1.25 ಗಂಟೆಗಳ ಒಂದು ನಮಗೆ ಇದು ತಿಳಿಸಿಕೊಟ್ರು. ಆ ಕಾಫಿ ಮಾರ್ಕೆಟ್ ಹೇಗೆ ಫಿಕ್ಸ್ ಆಗ್ತದೆ, ಅದ್ರ ಬಗ್ಗೆ ಏನಾಗ್ತದೆ ಅಂತೇಳಿ ಅದರೊಂದು ವಿಡಿಯೋ ಕೊಡಗು ದನಿಯಲ್ಲಿ ಈಗಲೂ ಇದೆ. ಅವರು ಅದಕ್ಕೆ ಸಹಕರಿಸಿ ಯಾರು ಬೇಕಾದರೂ ಅದನ್ನ ನೋಡ್ಬೋದು. ಅದೇ ರೀತಿ ಅದರ ಬಗ್ಗೆನೇ ಇವತ್ತು ಅಷ್ಟೇ ಇದರ ಬಗ್ಗೆ ಒಂದು ಮೀಟಿಂಗ್ ಮಾಡಬೇಕು ಅಂತ ಹೇಳಿ ನಾವು ನಿರ್ಧರಿಸಿ ರಾಷ್ಟ್ರೀಯ ಹೋರಾಟ ಸಮಿತಿ ಅಧ್ಯಕ್ಷರಾದ ರವೀಂದ್ರರವರನ್ನು ಇದರ ಬಗ್ಗೆ ಸ್ವಲ್ಪ ಅವರಿಗೆ ಕ್ಲಾರಿಫಿಕೇಶನ್ ಇದೆ, ಅದ್ರ ಬಗ್ಗೆ ಅವರು ಒಂದೆರಡು ಮಾತಾಡಬೇಕಂತ ಅವ್ರನ್ನ ಕೇಳಿಕೊಂಡು ನಂತರದಲ್ಲಿ ನಮ್ಮ ಕಾಫಿ ಬೋರ್ಡ್ನ ಡೈರೆಕ್ಟರ್ ಆದ ಕಿಶೋರ್ ಕುಮಾರ್ ಅವರು ಮಾತಾಡ್ತಾರೆ. ನಂತರ ನಮ್ಮ ಅದರ ಬಗ್ಗೆ ಏನಾದರೂ ಕ್ಲಾರಿಫಿಕೇಶನ್ ಇದ್ರೆ ಬೇಕಾದ್ರೆ ನಮ್ಮ ಮುಖಾರಿಬ್ ಅವರು ತಿಳಿಸಿಕೊಡ್ತಾರಂತ ಹೇಳಿ ಮೊಟ್ಟ ಮೊದಲು ರವೀಂದ್ರನವರು.
ಬಾಳೆಲೆಯಲ್ಲಿ ಬಹಳ ಮಳೆ ಕಡಿಮೆ ನಮಗೆ. ಈಗಾಗಲೇ 145ರಿಂದ 150 ಇಂಚು ಮಳೆ ಹೊಡೆದ ಆಯಿತು. ಹಾಗಾಗಿ ಮೊದಲು ನಾವು ಮಡಿಕೇರಿ ತಾಲೂಕು ಹೇಳುವಂಥದ್ದು, ನನ್ನ ಮಡಿಕೇರಿ ತಾಲೂಕು ಭಾಗಮಂಡಲ ರೋಡಲ್ಲಿ ಬರ್ತಾ ಇದೆ. ನಮ್ಮದಲ್ಲಿ ಏಲಕ್ಕಿ ಬೆಳೆಯುವಂಥ ಪ್ರದೇಶ. ಈಗ ನಾವು ಕಾಫಿಗೆ ಕನ್ವರ್ಟ್ ಆಗ್ತಾ ಇದ್ದೀವಿ. ಅದು ಒಂದು ಭಾಗ. ಆದರೂ ನಿಮ್ಮಷ್ಟು ಕುಯ್ಯಕ್ಕಾಗದಿದ್ದರೂ ಸಹ ಆಧುನಿಕ ತಂತ್ರಜ್ಞಾನದ ಮುಖಾಂತರ ಎಕರೆಗೆ 30ರಿಂದ 40, ಕೆಲವರು 50 ಚೀಲವನ್ನು ಕಾಫಿಯನ್ನು ಇವತ್ತು ಕುಯ್ತಾ ಇದ್ದಾರೆ. ಅದು ನಿಜವಾಗಿ ಆಧುನಿಕ ತಳಿಗಳ ಮೇಲೆ.
ಬೆಳೆಗಾರರ ನಾನು ಒಂದು ವಿಷಯ ಇಷ್ಟು ಹೇಳುವಂಥದ್ದು, ಕಾಫಿ ಬೋರ್ಡಲ್ಲಿ ನಾನು ಹೋಗಿ ಹೆಚ್ಚು ಕಮ್ಮಿ 3 ವರ್ಷಗಳಾಯಿತು. ಅದು ಒಂದು ಥರದ ಏನು ಹೇಳೋದಂದರೆ, ನಾನು ರವೀಂದ್ರ ಅವರಿಗೆ ಹೇಳಿದೆ, ಅಲ್ಲಿ 8-9 ಜನ IAS ಅಧಿಕಾರಿಗಳು, ಯಾರ ಮಾತನ್ನು ಯಾರೂ ಕೇಳೋರಿಲ್ಲ. ನಮ್ಮ ನಿರ್ದೇಶಕರುಗಳಿರೋದು ನಾವು ಒಂದು 9, 10, 15, 16 ಸದಸ್ಯರು. ಅದರಲ್ಲಿ ಕೊಡಗಿನಿಂದ ನಾನು ಒಬ್ಬನೇ ಇದ್ದೀನಿ. ಚಿಕ್ಕಮಗಳೂರವರು 6 ಇದ್ದಾರೆ, ತಮಿಳುನಾಡವರು 3 ಇದ್ದಾರೆ, ಕೇರಳದವರು 3 ಇದ್ದಾರೆ, ಆಂಧ್ರದವರು 3 ಇದ್ದಾರೆ, ಮಧ್ಯಪ್ರದೇಶ 1, ಬೊಂಬಾಯಿ 1, ಮೇಘಾಲಯ 1, ಅಸ್ಸಾಂ 1. ಹಾಗಾಗಿ ಅದೊಂದು ಸರ್ಕಾರದ ಹಿಡಿತದಲ್ಲಿದೆ. ಆದರೆ ನಮ್ಮ ಒಂದು ಅದೃಷ್ಟಕ್ಕೆ ಏನಂದರೆ, ನಮಗೆ ಈಗ ಬಂದಂಥ ಒಂದು CEO Jagadish ಅವರು ತುಮಕೂರವರು, ಉಡುಪಿಯಲ್ಲಿ ಹಾಸನದಲ್ಲಿ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ ಭಾಳ ಒಳ್ಳೆಯ ಅಧಿಕಾರಿಗಳು. ಅವರ ಒಂದು ಪ್ರಯತ್ನದಿಂದ ಕಾಫಿ ಬೋರ್ಡು ಸ್ವಲ್ಪ ಮಟ್ಟಿಗೆ ರೈತರ ನೆರವಿಗೆ ಧಾವಿಸಕ್ಕೆ ಬಂತು. ಭಾಳ ಹಿಂದೆ ಏನಾಗಿತ್ತಂದರೆ, ಕಾಫಿ ಬೋರ್ಡಿನ ಯಾವುದೇ ಸಬ್ಸಿಡಿಗಳು SC STಗೆ, ಸಾಮಾನ್ಯದವರಿಗಿಲ್ಲ. ಅದು ಚಿಕ್ಕಮಗಳೂರವರು ಮತ್ತು ನಾವು ಎಲ್ಲ ಸೇರಿಕೊಂಡು ಇದಕ್ಕೆ ಭಾಳಷ್ಟು ಕೇರಳದವರು ನಮ್ಮೊಟ್ಟಿಗೆ ಕೈ ಜೋಡಿಸಿದರು. ಹೋರಾಟ ಮಾಡಿ 50% ನಮ್ಮ ಬೆಳೆಗಾರರಿಗೆ ಕೊಡಬೇಕು, ಎಲ್ಲವೂ SC STಗಳಿಗೆ ಕೊಟ್ಟರೆ ಸಾಧ್ಯವಿಲ್ಲ. ಅದರಲ್ಲಿ ವಿಶೇಷವಾಗಿ ಕೊಡಗಿನಲ್ಲಿ ಅವರಿಗೆ ಸರಿಯಾದ ದಾಖಲಾತಿಗಳು ಇರುವುದಿಲ್ಲ, ಇವರಿಗೆ ಗೊತ್ತಿದೆ, ದಾಖಲಾತಿಗಳು ಇರುವುದಿಲ್ಲ. ಹಾಗೆ ಅಂತೇಳಿ ಅದರ ಪ್ರಕಾರ ಒಂದು PS Goyal ಅವರ ಹತ್ರ ಹೋಗಿ ನಾವು ಮಾತಾಡಿದ ಮೇಲೆ ಅವರು 50%ಗೆ ಒಪ್ಪಿಕೊಂಡರು. ಶೇಕಡ ಕಳೆದ ಬಾರಿ 300 ಕೋಟಿ ರೂಪಾಯಿ ಹಣವನ್ನು ಸಬ್ಸಿಡಿಗೆ ಬಿಡುಗಡೆ ಮಾಡಿದರು. ಈ ವರ್ಷ ಹಂತ ಹಂತವಾಗಿ ಮಾಡಿದರು. ಆದರೆ ಸಬ್ಸಿಡಿ ಕೊಡುವಂಥ ಸಂದರ್ಭದಲ್ಲಿ ಏನು ಮಾಡಿದರು ಜನರು, ಒಂದು ಬರ ಗೋಡನಿಗೆ ಕಣಕ್ಕೆ ಜನರಿಗೆ ಅವಶ್ಯಕತೆ ಇದೆ, ಪೈಪು, ಮೋಟ್ರು. ಮತ್ತು ಈಗ ಚಿಕ್ಕಮಗಳೂರು ಕಡೆ ಇಲ್ಲಿ ಕೊಡಗಿನಲ್ಲಿ ಅಂತಹ ಬೇಡಿಕೆ ಇಲ್ಲ. ಅಂದರೆ ನಮಗೆಲ್ಲ ಪೈಪನ್ನು ಆಗಾಗ ಎಳೆಯೋಕ್ಕಾಗೋದಿಲ್ಲ, ನೆಲದ ಅಂಡರ್ಗ್ರೌಂಡ್ ಒಳಗೆ ಬೇಕು ಅಂತೇಳಿ 10 ವರ್ಷ ಸಾಕಾಗೋದಿಲ್ಲ. ಆದರೂ ಅದಕ್ಕೆ ಸಬ್ಸಿಡಿ ಕೊಡಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಆ ಪ್ರಯತ್ನ ಕೂಡ ಈಗ ಮುಂದುವರೆದಿದೆ. ಅಂದರೆ ಹಂತ ಹಂತವಾಗಿ ಆಗಬೇಕು. ನಿಮ್ಮಲ್ಲಿ ಅಂಥ ದಾಖಲಾತಿಗಳ ಸಮಸ್ಯೆ ಇಲ್ಲ. ನಮ್ಮ ಮಡಿಕೇರಿ ಸೋಮವಾರಪೇಟೆಯಲ್ಲಿ ಸ್ವಲ್ಪ ದಾಖಲಾತಿಗಳ ಸಮಸ್ಯೆ ಸ್ವಲ್ಪ ನಿಧಾನಗತಿಯಾಗಿದೆ. ಈಗಾಗಲೇ ನಾಳೆಗೆ ಒಂದು ಎರಡನೇ ಕಂತು ಹಣವು ಮುಕ್ತಾಯ ಆಗಬೇಕು, ಇಲ್ಲದಿದ್ದರೆ ಅದು ಬೇರೆ ಕಡೆಗೆ ಡೈವರ್ಟ್ ಆಗ್ತದೆ. ಇದು ಭಾಳ ಹಿಂದೆ ಏನಾಯ್ತಂದರೆ, ಯಾರು ಮಾಡಿದ್ರು ಗೊತ್ತಿಲ್ಲ, ಈ ಚಂದ್ರಬಾಬು ನಾಯ್ಡು ಅವರು ಆಂಧ್ರದ ಮುಖ್ಯಮಂತ್ರಿ ಆಗಿರುವಾಗ ಅವರು ನಮ್ಮ NDA ಸರ್ಕಾರದ ಭಾಳ ಪವರ್ಫುಲ್ ಮಂತ್ರಿಯಾಗಿದ್ದರು. ಅವ್ರು ಏನು ಮಾಡಿದರು, ಎಲ್ಲವನ್ನೂ SC STಗೆ ಹಾಕಿದರು. ಆಂಧ್ರ ಪ್ರದೇಶದ ಅರ್ಕು ಅಂತ ಹೇಳುವಂಥ ಪ್ರದೇಶ, ಅಲ್ಲಿ ಕಾಫಿ ಬೆಳೆಸಬೇಕಂತೇಳಿ ಎಲ್ಲ ಸಬ್ಸಿಡಿಗಳನ್ನು ಆಂಧ್ರ, ಒರಿಸ್ಸಾ, ಕಟ್ಪೂರ್, ಮೇಘಾಲಯ, ಕೊಯ್ಮಾ ಈ ಜಾಗಕ್ಕೆ ಅವರು ಹೆಚ್ಚು ಡೈವರ್ಟ್ ಮಾಡಿಸಿದ್ರು ಟ್ರೈಬ್ಸ್ಗಳಿಗಾಗಿ. ಆದರೆ ಅವರು ಏನು ಅಲ್ಲಿ ಕಾಫಿ, ನಾನು ಮೊನ್ನೆ ಹೋಗಿ ಬಂದಿದೆ, ನಾಗಾಲ್ಯಾಂಡು, ಕೊಯ್ಮಾ, ಮಣಿಪುರ, ಒರಿಸ್ಸಾ ಪ್ರತಿಯೊಂದು ಜಾಗಕ್ಕೆ ನಾವು ಹೋಗಿದ್ದೀವಿ. ಅವ್ರು ಯಾರೂ ತೋಟ ಮಾಡ್ತಾ ಇಲ್ಲ. ಫಾರೆಸ್ಟ್ ಒಳಗೆ ಗಿಡ ಹಾಕಿದ್ದಾರೆ, ಬಂದ ಕಾಪಿನ ಕುಯ್ಕೊಳ್ತಾರೆ. ಅಂದರೆ ಹೆಚ್ಚು ಅದಕ್ಕೆ ನಾನು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಅವರು ಪ್ರಯತ್ನ ಪಡ್ತಾ ಇಲ್ಲ. ಅದು ಹಾಗೆ ನೆನೆಗುದಿಗೆ ಬಿದ್ದಿದೆ. ಅದಕ್ಕಾಗಿ ಮೊನ್ನೆನ ಒಂದು ಬೋರ್ಡ್ ಮೀಟಿಂಗಲ್ಲಿ ನಾಗಾಲ್ಯಾಂಡ್ ಒಂದು ತೀರ್ಮಾನ ಆಯಿತು, ಯಾರು ಬೆಳೆಗಾರರು ನಿಜವಾದ ರೈತರು ಹೆಚ್ಚು ಕೃಷಿ ಮಾಡ್ತಾರೆ ಅವರಿಗೆ ನಾವು ಆದ್ಯತೆ ನೀಡಬೇಕು, ಸುಮ್ಮನೆ ಹೋಗಿ ಅಲ್ಲಿ ಸಬ್ಸಿಡಿ ಕೊಟ್ಟು ಪ್ರಯೋಜನ ಬರೋದಿಲ್ಲ ಅಂತೇಳಿ ಇವತ್ತು ಅದೊಂದು ಮಾರ್ಗದರ್ಶನ ಆಗಿದೆ. ಅಷ್ಟೊತ್ತಿಗೆ ಅವರು ನಿವೃತ್ತಿ ಅಲ್ಲ, ಅದು ಟ್ರಾನ್ಸ್ಫರ್ ಆದರು. ಈಗ ನಮ್ಮ ಮಡಿಕೇರಿಯಲ್ಲೇ ರವೀಂದ್ರ ಅವರಿಗೆ ಗೊತ್ತಿರೋದು, ಈ ಹಿಂದೆ CEO ಆಗಿದ್ದರು ನಮ್ಮಲ್ಲಿ ಸ್ವಲ್ಪ ಟೈಮ್, 1.5 ವರ್ಷ ಇದ್ದರು. ಕುರ್ಮಾರಾವ್ ಅಂತ ಹೇಳೋರು, ಅವರು ಸಹ ಒಳ್ಳೆಯ ಮನುಷ್ಯರು ಬಂದಿದ್ದಾರೆ, ಪ್ರಯತ್ನ ಅವರು ಸಹ ನಮ್ಮೊಟ್ಟಿಗೆ ಪ್ರಯತ್ನ ಪಡ್ತಿದ್ದಾರೆ. ಹೀಗಾಗಿ ಒಂದು ಹಂತದಲ್ಲಿ ಸರ್ಕಾರದೊಟ್ಟಿಗೆ ಕಾಫಿ ಬೋರ್ಡು ನಿರಂತರವಾಗಿ ಹಿಂದಿನ ಥರ ಅಲ್ಲ, ಈ ಥರ ಹೊಸದಾಗಿ ಒಂದು ಪ್ರಯೋಗ ಆಗುತ್ತಾ ಉಂಟು. ಇದಕ್ಕೆ ಬಹಳ ಮುಖ್ಯವಾಗಿ ಅಂದರೆ ಮೊನ್ನೆ ಚಿಕ್ಕಮಗಳೂರಿಗೆ ನಾವು ಹೋಗಿ ಒಂದು ಮೀಟಿಂಗ್ ಕರೆದಿದ್ರು ಸಕಲೇಶ್ಪುರದಲ್ಲಿ. ಅಲ್ಲಿಗೆ ನಮ್ಮ PS Goyal ಕೇಂದ್ರ ಸರ್ಕಾರದ ಮಂತ್ರಿಗಳು ಆಗಮಿಸಿದರು. ಅವರಿಗೆ ನಾವು ಎಲ್ಲವನ್ನೂ ನಾವು ಮನದಟ್ಟು ಮಾಡಿದ್ವಿ. ನಾವು ಬೋರ್ಡ್ ಮೆಂಬರ್ಗಳೆಲ್ಲ ಸೇರಿ ಹೀಗೀಗೆ ನಮಗೆ ಭಾಳ ಕಷ್ಟ ಆಗ್ತಾ ಉಂಟು ಬೆಳೆಗಾರರಿಗೆ, ಇವತ್ತೇನೋ ರೇಟ್ ಉಂಟು, ನಾಳೆ ಫ್ಯೂಚರ್ ರೇಟ್ ಇಲ್ಲದ ಹೋದರೆ ಪರಿಸ್ಥಿತಿ ಏನು, ಹಾಗಾಗಿ ಇದಕ್ಕೆ ಒಂದು ಪ್ರಯತ್ನ ಆಗಬೇಕು ಅಂತ ಹೇಳುವಾಗ ಅವರು ಒಂದೇ ಮಾತು ರವೀಂದ್ರ ಅವರು ಹೇಳಿದಾಗೆ, ನಿಮ್ಮ ಕಾಪಿದ ನಮಗೆ ಏನು ಲಾಭ ಉಂಟು ಅಂತ ಕೇಳಿದರು ತಿರುಗಿಸಿ. ಆಗ ನಮ್ಮ ಅಧ್ಯಕ್ಷರು ಭಾಳ ಚುರುಕಾಗಿದ್ದಾರೆ. ಆಗ ಅವರು ಹೇಳಿದರು, ನಾವು ದೇಶದಲ್ಲಿ 3 ಲಕ್ಷ ಅಲ್ಲ 3.60 ಮೆಟ್ರಿಕ್ ಲಕ್ಷ ಟನ್ ಕಾಫಿಯನ್ನು ನಾವು ಬೆಳಿತಿದ್ದೀವಿ. ಅದರಲ್ಲಿ 2.3 ವಿದೇಶಕ್ಕೆ ವಿನಿಮಯ ಮಾಡ್ತಿದ್ದೀವಿ. 15,000 ಕೋಟಿ ರೂಪಾಯಿ ದೇಶಕ್ಕೆ ವಿನಿಮಯ ಬಂದಿದೆ. 1.60 ದೇಶದೊಳಗೆ ಕಾಫಿ ಆಂತರಿಕ ವ್ಯಾಪಾರ ಮಾಡೋಕ್ಕೆ ಇವತ್ತು ನಾವು ಕ್ರಮ ಆಗ್ತದೆ ಅಂತ ಹೇಳುವಂಥ ಮಾತನ್ನು ಹೇಳಿದರು. ಅಲ್ಲದೆ 2047ನೇ ಇಸವಿಗೆ ನಾವು ಸುಮಾರು 50 ಲಕ್ಷ ಅಂದರೆ ವಿದೇಶಿ ವಿನಿಮಯ ತರುವಷ್ಟು 15ರಿಂದ 50ಕ್ಕೆ ನಾವು ಅದನ್ನು ತಂದು ನಾನು ಅದಕ್ಕೆ ನಿಮಗೆ ಸ್ಪಂದನ ನೀಡ್ತೀನಿ ಅಂತೇಳಿ ಈಗ ಹಲವಾರು ವಿಚಾರಗಳಿಗೆ ಅವರೇ ನಮಗೆ ಮಾರ್ಗದರ್ಶಕರಾಗಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ಹೇಳಿದರು, ಇದು 1942ನೇ ಕಾಫಿ ಬೋರ್ಡಿನ ಆ್ಯಕ್ಟಲ್ಲಿ ನೀವು ಇನ್ನೂ ಇದ್ದೀರಾ, ಅದನ್ನು ಒಂದು ಸರ್ತಿ ಚೇಂಜ್ ಮಾಡಿ ಅಂತೇಳಿ. ಹಾಗಾಗಿ ಈ 1942ನೇ ಇಸ್ವಿ ಆ್ಯಕ್ಟಲ್ಲಿ ಫುಲ್ಲು ಕಾಫಿ ಬೋರ್ಡಿನ ಕಂಟ್ರೋಲಿಗಿತ್ತು. ಆದರೆ ನಮ್ಮ ಈಗ ಅವರು ರವೀಂದ್ರ ಅವರು ಒಂದು ಉಲ್ಲೇಖ ಮಾಡಿದರು, ನಮ್ಮ ಹೋರಾಟಗಳ ಫಲವಾಗಿ ಅಂತ. 1992ರಿಂದ ಹೋರಾಟ ಸ್ಟಾರ್ಟ್ ಆಯಿತು. 95-90ರಲ್ಲಿ ಕಾಫಿ ಮುಕ್ತ ಮಾರುಕಟ್ಟೆಗೆ ಬಂತು. ಹಾಗಾಗಿ ಇವತ್ತು ಕಾಫಿ ಬೋರ್ಡಿನಲ್ಲಿ ಕಾಫಿಯ ಈ ವ್ಯಾಪಾರದ ಬಗ್ಗೆ ಬೋರ್ಡ್ಗೆ ಯಾವುದೇ ಕಂಟ್ರೋಲ್ ಇಲ್ಲ. ಬರೀ ನಾವು ಎಕ್ಸ್ಪೋರ್ಟ್ಗಳಿಗೆ ಮಾತ್ರ ಒಂದು ಲೈಸೆನ್ಸನ್ನು ಕೊಡುವಂಥ ಒಂದು ಕ್ರಮ ಬಿಟ್ಟರೆ ಬೇರೆ ಯಾವುದೂ ಅಲ್ಲಿ ಕಾಫಿ ಬೋರ್ಡಿಗೆ ಹಿಡುತ್ತಾ ಇಲ್ಲ. ಎಕ್ಸ್ಪೋರ್ಟ್ಗಳಲ್ಲಿ ಏನಾಗಿದ್ದಾರೆ ಅಂದರೆ, ಈಗ ಇವರು ಹೇಳಿದರು ಲಂಡನ್ ಮಾರ್ಕೆಟ್ ಅಂತ. ಲಂಡನ್ ಮಾರ್ಕೆಟ್ ನಿಜ, ಅದು ಒಳ್ಳೆ ರೇಟು ಬರುವಾಗ ಅವರು ಕೊಡ್ತಾರೆ. ಭಾರತದ ಕಾಫಿ ಶ್ರೇಷ್ಠ ಕಾಫಿ ಅದು, ಯಾಕೆಂದರೆ ಅದರಲ್ಲಿ ಈಗ ಪ್ರೀಮಿಯಂ ಹೆಚ್ಚು ಕೊಡ್ತಾ ಇದ್ರು. ಬೆಲೆ ಏರಿಕೆ ಆದಾಗ ಅವರು ಆ ಪ್ರೀಮಿಯಮನ್ನು ಡೌನ್ ಮಾಡ್ತಾರೆ. ಹಾಗಾಗಿ ಅವರು ಹೇಳಿದರು ಯೂಟ್ಯೂಬಲ್ಲಿ ನೋಡಿಕೊಂಡ್ರೆ ಅದರ ಎಲ್ಲ ಮಾರ್ಗದರ್ಶನ ಗೊತ್ತಾಗ್ತದೆ ಅಂತೇಳಿ. ಇದು ಕಳೆದ ಬಾರಿ ಆಂಧ್ರದ ಅರಕುವಲ್ಲಿ ಒಂದು ಹೀಗೆ ಒಂದು ಸಭೆ ನಡೀತಿರುವಾಗ ಅವರು ಬಂದಿದ್ರು ಒಂದು ವ್ಯಾಪಾರಸ್ಥರು. ಆಗ ನಾವು ಇದು ಕೇಳಿದಾಗ ಅವರು ಅದೇ ಹೇಳಿದರು, ಇನ್ನು ಕಾಫಿ ರೇಟ್ ಆಗೋದಿಲ್ಲ ಅಂತ. ಆಗ ಕಾರಣ ಏನಂದರೆ, ಬ್ರೆಜಿಲಲ್ಲಿ ಕಾಫಿ ಕೊಡ್ತಿದ್ರು, ಕುಯ್ತಿದ್ರು. ಅವ್ರು ಏನು ಮಾಡಿದರು, ಅರ್ಧ ಕಾಪಿನ ಇಟ್ಟುಕೊಳ್ತಾರೆ, ಅರ್ಧ ಕಾಪಿನ ಹೊರಗಡೆ ಬಿಡುತ್ತಾರೆ. ಹಾಗಾಗಿ ಆಗ ರೇಟ್ ಡೌನ್ ಆಯಿತು. ಮತ್ತು ಪುನಃ ಎರಡನೇ ರೌಂಡ್ ಬಂತು. ಈಗ ಪುನಃ ಈ ವಿಯೆಟ್ನಾಂ ಅವರು ಸ್ಟಾರ್ಟ್ ಮಾಡಿದ್ದಾರೆ ಕಾಫಿ ಕುಯ್ಯೋಕ್ಕೆ. ಹಾಗಾಗಿ ಅದೆಲ್ಲ ಏರಿಳಿತ ಆಗುತ್ತಾ ಇರ್ತದೆ. ಆದರೆ ಈ ಟ್ರೇಡರ್ಸ್ಗಳ ಸಂಖ್ಯೆ ಇವತ್ತು ಕಡಿಮೆ ಆಗಿದೆ.
ನಾವು ಟ್ರೇಡರ್ಸ್ಗಳ ಮೇಲೆ ಇಲ್ಲಿ ಬಿಗಿ ಹಿಡಿತ ಮಾಡಿತು, ಅವರು ವ್ಯಾಪಾರಕ್ಕೆ ಬರೋದಿಲ್ಲ. ಅಂದರೆ ಅವ್ರಿಗೆ ಅಷ್ಟು ರಿಸ್ಕ್ ಇದೆ. ಮೊನ್ನೆ ಚಿಕ್ಕಮಗಳೂರು ಒಬ್ಬನು ಟ್ರೇಡರ್ಸ್ 25 ಕೋಟಿ ರೂಪಾಯಿ ಲಾಸಲ್ಲಿ ಅವನು ಇದು ಮಾಡಿಕೊಂಡ. ಅಂದರೆ ಅವನ ಕಂಟೈನರ್ಗಳು ಸರಿ ಹೋಗದೆ, ಸಮಯಕ್ಕೆ ತಲುಪದೆ, ಈ ಥರ ಎಲ್ಲ ಆಯಿತು. ಮತ್ತು ಭಾಳ ಮುಖ್ಯವಾಗಿ ಏನಂದರೆ ಕಾಫಿಗೆ, ಭಾರತದ ಕಾಫಿಗೆ ಬೇಡಿಕೆ ಇದ್ದೇ ಇದೆ. ಅಲ್ಲಿ ಯಾವುದೇ ರೀತಿಯ ವ್ಯಾಪಾರ ಡೌನ್ ಆಗೋದಿಲ್ಲ ಅಂತೇಳಿ ನಮ್ಮದೊಂದು ಭಾವನೆ. ನೀವು ಬಹುಶಃ ವರ್ಲ್ಡ್ ಕಾಫಿ ಕಾನ್ಫರೆನ್ಸಿಗೆ ಬಂದಿರ್ಬೋದು ಕೆಲವರು. ಅಲ್ಲಿ ಸುಮಾರು ಸೆಮಿನಾರ್ಗಳು ನಡೆಯಿತು. ಆಗ ಇದೇ ಜರ್ಮನ್ ಹಾಗೆ ಸ್ವಿಟ್ಜರ್ಲ್ಯಾಂಡ್ ಮತ್ತು ಜಪಾನ್ ಅವರು ಒಂದು ಮಾತು ಹೇಳಿದರು, ಭಾರತದ ಕಾಫಿ ಬೆಸ್ಟ್ ಕಾಫಿ, ಅದರಲ್ಲಿ ವಿಶೇಷವಾಗಿ ಕೊಡಗಿನ ಕಾಫಿ the best ಅಂತ. ಕಾರಣ ಏನಂದರೆ ಕೊಡಗಿನ ಕಾಫಿ ಒಂದು ನೈಸರ್ಗಿಕವಾಗಿ ಇಂಥ ಮರಗಿಡಗಳ ಮಧ್ಯದಲ್ಲಿ ಬೆಳೆಯುವಂಥ ಕಾಫಿ. ಅಂದರೆ ಕಾಡು ಪ್ರಾಣಿಗಳು, ಇಲಿ ಇರ್ಬೋದು, ಕಾಡು ಬೆಕ್ಕಿರ್ಬೋದು, ಹಾವುಗಳು, ಕಪ್ಪೆ ಈ ಮಧ್ಯದಲ್ಲಿ ಬೆಳೆಯೋದ್ರಿಂದ ಇದು ಬಹಳ ಶ್ರೇಷ್ಠ ಮಟ್ಟದ ಕಾಫಿ, ಇದಕ್ಕೆ ಗುಣಮಟ್ಟ ಇರ್ತದೆ. ಆದರೆ ನೀವು ಗುಣಮಟ್ಟವನ್ನು ಕಾಪಾಡಿಕೊಂಡೆ ಆದರೆ ನಾವು ಎಷ್ಟು ಕಾಫಿನ ಬೇಕಾದ್ರೂ ಪರ್ಚೇಸ್ ಮಾಡ್ತೀವಿ ಅಂತ ಅವ್ರು ಹೇಳ್ತಾರೆ. ಆದರೆ ಕಾಫಿನ ಗುಣಮಟ್ಟ ಮಾಡೋದನ್ನು ರೈತರು ಈಗೀಗ ಮಾಡ್ತಿದ್ದಾರೆ, ಇಲ್ಲ ಅಂತಿಲ್ಲ. ಮೊದಲು ನಾವೇನು ಮಾಡ್ತಿದ್ದ, ಮಣ್ಣಲ್ಲಿ ಒಣಗಿಸುವವನಿಗೂ 600 ರೂಪಾಯಿ, ಇಂಥ ಸಿಮೆಂಟ್ ಕಣದಲ್ಲಿ ಒಣಗಿಸುವವನಿಗೂ 600 ರೂಪಾಯಿ, ಹೌದಾನೆ? ಆದರೆ ಈಗ ಹಾಗೆ ಆಗ್ತಿಲ್ಲ, ಎಲ್ಲವೂ ಗುಣಮಟ್ಟವನ್ನು ಕಾಪಾಡಿಕೊಳ್ಬೇಕಾಗ್ತದೆ. ಭಾಳ ಮುಖ್ಯವಾಗಿ ಏನಂದರೆ ಕೆಲವರು ಏನು ಮಾಡ್ತಾರೆ, ಇರುವೆ ಬರ್ತದೆ ಅಂತೇಳಿ ಕಣಕ್ಕೆ ಜೋಮಿಕ್ಷನ್ ಹಾಕುವಂಥದ್ದು, ಅದು ಹಾಕಬಾರ್ದು. ಎಣ್ಣೆದ ಗೋಡನೊಳಗೆ ನಾವು ಕ್ರಿಮಿನಾಶಕನ ಸ್ಪ್ರೇ ಮಾಡಬಾರ್ದು. ಅದು ಹಾಕಿದೆ ಆದರೆ ಕಾಫಿನ ಕ್ವಾಲಿಟಿ ಹೋಗ್ತದೆ ಬೇಳೆಯಲ್ಲಿ. ಹಾಗಾಗಿ ಕಾಫಿನ ಗೋಡನಿಗೆ ಹಾಕುವ ಮೊದಲು ಅಂದರೆ 1.5 ತಿಂಗಳಿಗೆ ಮೊದಲೇ ನಾವು ಸ್ಪ್ರೇ ಮಾಡಬೇಕು. ಕಣಕ್ಕೆ ಅಷ್ಟೇ 1.5 ತಿಂಗಳ ಮೊದಲೇ ನಾವು ಅದಕ್ಕೆ ಜೊಮೆಕ್ಷನು ಸ್ಪ್ರೇಯನ್ನು ಮಾಡಬೇಕು. ಆದರೆ ಕಾಫಿ ಹಾಕುವಾಗ ನಾವು ಮಾಡಬಾರ್ದು. ಹಾಕಿದರೆ ಕಾಫಿ ಒಂದು ಭಾಗದಲ್ಲಿ ಕಪ್ಪು ಬಂದು ಗುಣಮಟ್ಟ ಕಡಿಮೆ ಆಗ್ತದೆ. ಬಹುಶಃ ನೀವು ಸ್ನೇಹಿತರು ಸುಮಾರು ಜನ ಎಲ್ಲ ಫಾರಿನಿಗೆ ಹೋಗಿರ್ಬೋದು. ಇಟಲಿ ಹೈಯೆಸ್ಟು ಪ್ಯಾರಿಸ್ ಮತ್ತು ಇಟಲಿಯಲ್ಲಿ ಅವರು ಕಾಫಿಯ ಗುಣಮಟ್ಟವನ್ನು ನೋಡ್ತಾರೆ. ಕಾಫಿಯ ಗುಣಮಟ್ಟ ಇಲ್ಲ ಅಂದರೆ ಅವರು ಆ ಕಂಟೈನರ್ ಹೋದನ್ನೇ ರಿಜೆಕ್ಟ್ ಮಾಡ್ತಾರೆ, ಅವ್ರಿಗೆ ಬೇಡ ಅದು. ಹಾಗಾಗಿ ಗುಣಮಟ್ಟ ಚೆನ್ನಾಗಿದ್ದರೆ ಕಾಫಿಗೆ ಯಾವುದೇ ಕೊರತೆ ಇಲ್ಲ. ಹಾಗಾಗಿ ಮತ್ತು ಭಾಳಷ್ಟು ಜನ ಔಟರ್ನ ತಳ್ಳಿಬಿಟ್ಟು ಸ್ವಲ್ಪ ಹಣ್ಣು ಕಾಫಿನೂ ಕೊಯ್ಯುವಂಥದ್ದು, ಅದು ಆಗಬಾರ್ದು. ಕಾಫಿ ಎಷ್ಟು ಹಣ್ಣು ಐತೆ ಅಷ್ಟು ನಮಗೆ ಹೌದು, ಇದು ಕಮ್ಮಿ ಬರ್ತದೆ, ಆದರೆ ಗುಣಮಟ್ಟ ಜಾಸ್ತಿ ಬರ್ತದೆ. ಹೀಗೆ ಕೆಲವು ಅದನ್ನು ಮತ್ತೆ ಇವರು ಹೇಳ್ತಾರೆ, ವೈಜ್ಞಾನಿಕವಾಗಿ ಏನು ಮಾಡಬೇಕು ಅಂತ ಹೇಳುವಂಥದ್ದು ಹೇಳ್ತಾರೆ. ಇನ್ನೊಂದು ನಮ್ಮ ಸ್ನೇಹಿತರು ಚಿಕೋರಿ ಬಗ್ಗೆ ಒಂದು ಉಲ್ಲೇಖ ಮಾಡಿದರು. ಭವಿಷ್ಯತ್ತು ನೀವು ಬೆಂಗಳೂರು ಮೈಸೂರಿಗೆ ಹೋದರೆ 1 kg coffee ಬೇಳೆ ಹುಡಿನ ರೇಟ್ ಎಷ್ಟು ಅಂತ ಕೇಳಿದರೆ ಅವನು 900ರಿಂದ 1000 ರೂಪಾಯಿ ಹೇಳ್ತಾನೆ. ಆದರೆ ನಮಗೆ ಬೆಲೆ ಬೆಳೆಗಾರರಿಗೆ ಸಿಗ್ತಾ ಇಲ್ಲ. ಕಾರಣ ಅದರಲ್ಲಿ ಚಿಕೋರಿ ಇದ್ದೂ ಅವರು ಅಷ್ಟು ಹೇಳ್ತಾ ಇದ್ದಾರೆ. ಆದರೆ ಚಿಕೋರಿ ಬಗ್ಗೆ 3 ವರ್ಷಗಳ ಕಾಲ ಸತತ ಹೋರಾಟ ಮಾಡಿ ಅದನ್ನು ನಮ್ಮ ಕೇಂದ್ರ ಸರ್ಕಾರದ PS Goyal ಅವರೊಟ್ಟಿಗೆ ಮಾತಾಡಿ ಅದನ್ನು ಲ್ಯಾಬಿಗೆ ಕಳಿಸಿ ಎಲ್ಲ ಆದ ಮೇಲೆ ಅದೊಂದು ಬಹಳ ದೊಡ್ಡ ಲಾಬಿ, ಅದೊಂದು ಲಾಬಿ ಅಂದರೆ ಸೆಕೆಂಡ್ ವರ್ಲ್ಡ್ ವಾರ್ ಲಾಬಿ ಥರ ಇದೆ, ಅದು ಏನೂ ಮಾಡೋಕ್ಕೂ ಸಾಧ್ಯ ಇಲ್ಲ. ಆದರೂ ಕೊನೆಗೆ ಏನು ಮಾಡಿದರು, ಚಿಕೋರಿಗೆ 15% ಹಾಕಬಹುದು ಅಂತೇಳಿ 1 ವರ್ಷದ ನಂತರ ಒಂದು ರಿಪೋರ್ಟ್ ಬಂತು, ಕಾಫಿ ಬೇಳೆಗೆ 15% ಚಿಕೋರಿ ಹಾಕಬೇಕು.
ಇಲ್ಲದ್ರೆ ಅದು ಈಗ ನಾವೇ ಸುಮಾರು ಉಡುಪಿ ಕಡೆ, ಮಂಗಳೂರು ಕಡೆ ಹೋದರೆ ಬರೀ ಚಿಕೋರಿ ಕಾಫಿಯೇ ಕುಡಿಯುವಂಥದ್ದು, ಅಂದರೆ ಘಮ ಬರೋದಿಲ್ಲ ಅಂತೆಲ್ಲ ಹೇಳ್ಕೊಂಡು ಕುಡಿತಾರೆ. ಹಳೆ ಕಾಲದಲ್ಲಿ ಮತ್ತೆ ನಾವು ಹುಡಿ ಮಾಡಿಕೊಂಡು ಕಾಫಿ ಕುಡಿಯೋದು ಟೇಸ್ಟ್ ಆಗಿರ್ತಿತ್ತು. ಈ ಥರ ಆಗಿದೆ. ಹಾಗೆ ಚಿಕೋರಿದು ಒಂದು ಲಾಭ ಇದೆ. ಆದರೆ ನನ್ನ ಬೆಳೆಗಾರರು ನಿಮಗೆ ಬೇಕಾದ ಚಿಕೋರಿ ನೀವೇ ಮಿಕ್ಸ್ ಮಾಡಿಕೊಳ್ಬೋದು. ಇವತ್ತಿನ ಕಾಲದಲ್ಲಿ ನಾವೇ ಹುಡಿ ಮಾಡಿಕೊಳ್ಬೋದು, ನಾವೇ ಚಿಕೋರಿನ ಮಿಕ್ಸ್ ಮಾಡಿಕೊಳ್ಬೋದು. ಆದರೆ ಈ ಜಾಸ್ತಿ 45, 50 ಹಾಕಬಾರ್ದು ಅಂತ ಒಂದು ರಿಪೋರ್ಟ್ ಬಂದಿದೆ. ಈಗ ಹೊಸದಾಗಿ ನಮ್ಮ ಜಗದೀಶ್ CEO ಅವರ ಒಂದು ಪ್ರಯತ್ನದಾಗಿ ಅದು ಈಗ ಬಂದಿದೆ. 15%ಗಿಂತ ಮೇಲ್ಪಟ್ಟು ಅದು ಅವರ ವಿಚಾರಕ್ಕೆ ಮತ್ತು ಆ ಪ್ಯಾಕೆಟಿನಲ್ಲಿ ಎಷ್ಟು ಚಿಕೋರಿ ನಮೂದನೆ ಮಾಡಬೇಕು ಅಂತೇಳಿ ಈಗ ಕೇಂದ್ರ ಸರ್ಕಾರ ಒಂದು ಆದೇಶವನ್ನು ಕೂಡಿ ಮಾಡಿದೆ. ಇದು ಪಾರ್ಲಿಮೆಂಟ್ಲಿ ಪಾಸ್ ಆಗಬೇಕು. ಮತ್ತು ಇನ್ನೊಂದು ವಿಶೇಷ ಸಂಗತಿ ಅಂದರೆ, ಈಗ ರವೀಂದ್ರ ಹೇಳಿದರು, ನವದೆಹಲಿಗೆ ಹೋದಾಗ ಸೆಂಟ್ರಲ್ ಮಿನಿಸ್ಟರ್ ಕಾಣುವುದು ಕಷ್ಟ, ಆದರೆ ಅಲ್ಲಿಯೂ ಸ್ವಲ್ಪ ಲಾಬಿಗಳು ಬೇಕಾಗ್ತದೆ. ಇದಕ್ಕೆ ನಾವು ಮೊನ್ನೆ ಚಿಕ್ಕಮಗಳೂರು ಸಭೆಯಲ್ಲಿ ನಾವು ನಮ್ಮ ಚಿಕ್ಕಮಗಳೂರಿನ MP ಆದಂಥ ಕೋಟ ಶ್ರೀನಿವಾಸ್ ಪೂಜಾರಿ, ನಮ್ಮ ಯದುವೀರ್ ಒಡೆಯರವರು, ಹಾಗೆಯೇ ನಮ್ಮ ಹಾಸನದ MP ಅವರು, ಮತ್ತು ತೇಜಸ್ ಸೂರ್ಯ ಅವರು, ಅವರು ಸಹ ಚಿಕ್ಕಮಗಳೂರಲ್ಲಿ ಅವರಿಗೆ ಕಾಫಿ ತೋಟ ಇದೆ. ಈಗ 5-6 ಜನರ ನಿಯೋಗವನ್ನು ತಗೊಂಡು ವಾಣಿಜ್ಯ ಸಚಿವ ಅದೇ ನಮ್ಮ PS Goyal ಅವರ ಹತ್ರ, ಹಾಗೆಯೇ ಮತ್ತು ನಮ್ಮ ನಿರ್ಮಲಾ ಸೀತಾರಾಮನ್ ಒಟ್ಟಿಗೆ ಮಾತಾಡಿ ಈ ಕಾಫಿಗೆ ಒಂದು ಸಂಪೂರ್ಣ ಒಂದು ಪರಿಹಾರ ಕಂಡುಹಿಡಬೇಕು ಅಂತೇಳಿ ಕಾಫಿ ಬೋರ್ಡಿನ ಅಧ್ಯಕ್ಷರ ಮುಖಾಂತರ ಒಂದು ಪ್ರಯತ್ನ ನಡೆಯಿತು. ಅದರ ನಂತರ ಅವರು ನಾಡಿದ್ದು ಬಾಳೆಹೊನ್ನೂರಿಗೆ ಬರೋರಿದ್ದಾರೆ ಕಾಫಿಯ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ. ಅದರಲ್ಲಿ ನಾನು ಎಲ್ಲವನ್ನೂ ಹೇಳ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಕಾಫಿಗೆ ಪೂರಕವಾದ ಬೆಲೆ ಆಗಬೇಕು ಅಂತ ಹೇಳಿದ್ದಾರೆ. ಆದರೆ ಇಷ್ಟೊಂದು ವಿದೇಶಿ ವಿನಿಮಯವು ತಂದು ಕೊಡೋದೇ ಆದರೆ ನಾನು ಸಂಪೂರ್ಣ ನಮ್ಮ ಕೇಂದ್ರ ಸರ್ಕಾರ ನಿಮ್ಮೊಟ್ಟಿಗೆ ನಿಲ್ತದೆ ಅಂತ ಹೇಳಿದೆ. ಅಂದರೆ ಭಾರತದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ಗೆ ಒಂದು ಹೆಚ್ಚು ವಿನಿಮಯ, ಇನ್ನು ನೆಕ್ಸ್ಟ್ ಕಾಫಿ ತಂದು ಕೊಡುವಂಥದ್ದು ಒಂದು ಇದು ಬಂದಿದೆ. ಹಾಗಾಗಿ ಎಲ್ಲರೂ ಈಗ ತುಂಬ ಕಾಫಿಯನ್ನು ಬೆಳೀತಿದ್ದಾರೆ. ಹಾಗೆ ಇದಕ್ಕೆ ಉತ್ತೇಜನ ಕೊಡಬೇಕು ಅಂತೇಳಿ ಈ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀವಿ. ಇನ್ನೊಂದು ಭಾಳ ಮುಖ್ಯವಾಗಿ ಇವರು ಇನ್ನೊಂದು ಹೇಳಿದರು, ನಮ್ಮ ಯುರೋಪ್ ಕಂಟ್ರಿಯವರ ಒಂದು ಒಕ್ಕೂಟ, ಅದು ಅಕ್ಷರಾಂಶ ನಿಜ. ಅದು ಕಳೆದ ವರ್ಷದ ಅಕ್ಟೋಬರ್ ತಿಂಗಳಲ್ಲಿ ಒಂದು ಸಭೆ ನಡೆಯಿತು. ಎಲ್ಲ ಒಂದು ಸೈಂಟಿಸ್ಟ್ಗಳನ್ನು ಹಾಗೆಯೇ ದೊಡ್ಡ ದೊಡ್ಡ ವ್ಯಾಪಾರಸ್ಥರನ್ನು ಕರೆದು ಒಂದು ಸಭೆ ನಡೆಯಿತು ಮರಗಳ ಪ್ರಕಾರ. ಅಲ್ಲಿ ಏನಾಗಿತ್ತು ಅಂದರೆ, ಅವರು ನಿಮ್ಮ ಏರಿಯಾದಲ್ಲಿ ಇಷ್ಟು ಮರ ಇದ್ದರೆ ಮಾತ್ರ ನಾವು ಕಾಫಿ ಪರ್ಚೇಸ್ ಮಾಡ್ತೀವಿ, ಇದನ್ನು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಕೇಂದ್ರ ಸರ್ಕಾರದೊಟ್ಟಿಗೆ ನಮ್ಮ ಅಧ್ಯಕ್ಷರು ಮತ್ತು ವಿಶೇಷವಾಗಿ ಕೋಟ ಶ್ರೀನಿವಾಸ್ ಪೂಜಾರಿ, ತೇಜಸ್ ಸೂರ್ಯ ಅವರು ಮತ್ತು ಇವರ ನಮ್ಮ ಶೋಭಾ ಕರಂದ್ಲಾಜೆ ಅವರ ಮುಖಾಂತರ ಮಾತಾಡಿದ ಮೇಲೆ ನಮ್ಮ ನರೇಂದ್ರ ಮೋದಿಯವರು ನಮಗೊಂದು ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಏನು ಮಾಡಿದರೆ, 3 ಕಂಪನಿಗಳಿಗೆ ಟೈಪನ್ನು ಮೇಯ್ನಾಗಿ ಇಸ್ರೋ ಅವರ ಹತ್ರ ಒಂದು ಮಾತನಾಡಿ ಅವ್ರು ಹೇಳಿದರು, ಇದಕ್ಕೆ ನಾನು ಪೂರಕ ಸ್ಪಂದನೆ ಮಾಡ್ತೀನಿ ಅಂತೇಳಿ. ಈಗ ಹೇಗೆ ಕಂಡುಹಿಡಿಯೋದು ಅಂತೇಳುವಂಥ ನಿಟ್ಟಿನಲ್ಲಿ ಅದಕ್ಕೊಂದು ಕಾರ್ಯಕ್ರಮಕ್ಕೆ ಒಂದು ಚಾಲನೆ ನೀಡಿದ್ದಾರೆ. ಆ ಚಾಲನೆ ಪ್ರಕಾರ ಏನಂದರೆ, ಪ್ರತಿಯೊಂದು ರೈತರಿಗೆ UDR ಮುಖಾಂತರ ಒಂದು ಬಾರ್ ಕೋಡ್ ಕೊಡುವಂಥದ್ದು. ಅದು ಈಗ ರವೀಂದ್ರನವರ ಕಾಪಿ ಜಪಾನಿಗೆ ಹೋದರೆ ಅಥವಾ ಸ್ವಿಟ್ಜರ್ಲೆಂಡಿಗೆ ಹೋದರೆ ನಿಮ್ಮ ಬಾರ್ ಕೋಡ್ ಪ್ರಕಾರ ನೀವು ಅದನ್ನು ಆ್ಯಪ್ ಇದು ಮಾಡಿದರೆ ಅದು ಬರ್ತದೆ. ಅದನ್ನು ಮಾಡಿಕೊಂಡು ಹೋದರೆ ಅಲ್ಲಿ ಅವರು ನೋಡ್ತಾರೆ, ಅದು ರವೀಂದ್ರನ ಕಾಪಿ ಸರ್ವೆ ನಂಬರ್ ಎಲ್ಲ ಬರ್ತದೆ ಇಮಿಡಿಯೇಟ್. ಅದನ್ನು ಬಂದ ತಕ್ಷಣ ಅದರಲ್ಲಿ ಎಕರೆಗೆ ಎಷ್ಟು ಮರ ಉಂಟು ಅಂತ ಅವ್ರು ಲೆಕ್ಕ ಹಾಕ್ತಾರೆ, ಅದರಲ್ಲಿ ಅದು ಗೊತ್ತಾಗ್ತದೆ. ಎಕರೆಯಲ್ಲಿ 20 ಮರಕ್ಕಿಂತ ಮೇಲ್ಪಟ್ಟಿದ್ದರೆ ಅದು ಉತ್ತಮ ಕಾಪಿ. ಅದನ್ನು ಎಲ್ಲ ಯುರೋಪ್ ಕಂಟ್ರಿಯವರು ಅದನ್ನು ವ್ಯಾಪಾರ ಮಾಡ್ತಾರೆ. ಎಲ್ಲಿಯಾದರೂ 10 ಮರ ಇದ್ದರೆ ಅದು ಸೆಕೆಂಡ್ ಕ್ವಾಲಿಟಿ ಆಯಿತು, ರಿಜೆಕ್ಟ್ ಆಗ್ತದೆ. ಆದರೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಅಂಥ ಸಮಸ್ಯೆ ಇಲ್ಲ. ಚಿಕ್ಕಮಗಳೂರಲ್ಲಿ ಈ ಸಮಸ್ಯೆ ತುಂಬ ಇದೆ. ಎಲ್ಲ ರೋಬಸ್ಟ ಬೆಳೆಯೋದಿಲ್ಲ ಅಂತೇಳಿ ಮರವನ್ನು ಸಂಪೂರ್ಣ ಬೋಳ್ ಮಾಡಿದ್ದಾರೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ನಾನು ನೋಡಿದ ಮಟ್ಟಿಗೆ ಅಂಥ ಮರ ಯಾರೂ ಕಡ್ದಿಲ್ಲ. ಒಂದು ಪಾನೋಣಾರು ನಡ್ತಾರೆ, ಒಂದು ಸಿಲ್ವರಾರು ನಡ್ತಾರೆ. ಹಾಗಾಗಿ ನೆರಳನ್ನು ಕಾಪಾಡಿಕೊಂಡಿದ್ದಾರೆ ಒಳ್ಳೆ ಮೆಣಸಿಗಾಗಿ. ಹಾಗಾಗಿ ಅಂಥ ಸಮಸ್ಯೆ ಆಗೋದಿಲ್ಲ. ಅದರ ಬಾರ್ಕೋಡು ಪ್ರಕಾರ ಮಾಡಿದೆ. ಆದರೆ ರೈತರಿಗೆ ಹೆಚ್ಚು ಬೆಲೆ ಸಿಗಬಹುದು. ನೀವು ನಿಮ್ಮ ಕಾಪಿಯನ್ನು ನೇರವಾಗಿ ನೀವೇ ಮಾರಾಟ ಮಾಡ್ಬೋದು, ಯಾರ ಹಂಗೂ ಬೇಕಾಗಿಲ್ಲ. ಇಂಥ ಒಂದು ವ್ಯವಸ್ಥೆಯನ್ನು ಈಗ ಕೇಂದ್ರ ಸರ್ಕಾರ ಮಾಡಿಕೊಟ್ಟಿದೆ. ಆದರೆ ಇದಕ್ಕೆ ಸ್ವಲ್ಪ ಎಲ್ಲ ಸಮಯಗಳು ಬೇಕಾಗ್ತದೆ. ಅದು ಕೆಲವು ಮಸೂದೆಗಳಿಗೆ ಪಾರ್ಲಿಮೆಂಟಲ್ಲಿ ಅಂಗೀಕಾರವೂ ಕೂಡ ಆಗಬೇಕಾಗ್ತದೆ ಅಂತ ನಿಟ್ಟಿನಲ್ಲಿ ಈ ಕ್ರಮವನ್ನು ಅನುಸರಿಸಿದ್ದೀವಿ. ಮತ್ತು ನಮ್ಮ ಕೇಂದ್ರ ಸರ್ಕಾರದ ಅವರು ಬಹಳ ಫಾಸ್ಟ್ ಇದ್ದಾರೆ. ನೀವು ಕಡಿಮೆ ಖರ್ಚಿನಲ್ಲಿ ಅಧಿಕ ಉತ್ಪಾದನೆ ತೆಗಿಬೇಕು ಅಂತ. ನಾವೇನು ಮಾಡ್ತೀವಿ, ಲೇಬರ್ ಖರ್ಚು ಜಾಸ್ತಿ ಮಾಡ್ತೀವಿ, ಇಲ್ಲಿ ಉತ್ಪಾದನೆಯನ್ನು ಕಮ್ಮಿ ಮಾಡ್ತೀವಿ ಅಂತ. ಅದು ಆಗಬಾರದು. ಉದಾಹರಣೆಗೆ ಒಂದು ಎಕರೆಯಲ್ಲಿ ನಾವು ಇಲ್ಲಿ ಎಷ್ಟು ಕೊಡ್ತಾರೆ ಗೊತ್ತಿಲ್ಲ, ನಮ್ಮ ಕಡೆ ಎಲ್ಲ 400ರಿಂದ 450 ಕಾಫಿ ಗಿಡ ಹಾಕ್ತೀವಿ. ಅದೆಲ್ಲ ಒಂದು 50 ಗಿಡ ನಿಷ್ಕ್ರಿಯವಾಗಿರ್ತದೆ. ಯಾವತ್ತೂ ಒಂದು ರೋಬಸ್ಟ ತೋಟದಲ್ಲಿ 50 ಗಿಡ ಸುಮ್ಮನೆ ಯಾವ 2 ವರ್ಷಕ್ಕೊಮ್ಮೆ ಹಿಡಿದು ಬಿಡ್ತದೆ, ಮತ್ತೆ ಹಿಡಿಯೋದೇ ಇಲ್ಲ ಒಂದು 2-3 ವರ್ಷ. ಅಂಥ ಗಿಡಗಳನ್ನು ಕಡಿದು ಅದಕ್ಕೆ ಕಸಿ ಕಟ್ಟುವುದರ ಮುಖಾಂತರ ಆಧುನಿಕ ತಳಿಗಳನ್ನು ವ್ಯವಸ್ಥೆ ಮಾಡಬೇಕು. ಮತ್ತು ಟಿಶ್ಯೂ ಕಲ್ಚರ್ ಮುಖಾಂತರ ಮಾಡುವಂಥದ್ದು, ಮೆಕ್ಯಾನಿಕ್ಸ್ ಮುಖಾಂತರ ನಾವು ಖರ್ಚು ಕಡಿಮೆ ಮಾಡುವಂಥದ್ದನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಹಲವು ಸಲಹೆಗಳನ್ನು ಮಾಡಿದ್ದಾರೆ. ಅದಕ್ಕೂ ಕೂಡ ನಮ್ಮನ್ನು ಪ್ರವಾಸಕ್ಕೂ ಕೂಡ ಕಳಿಸಿದ್ದಾರೆ. ಉದಾಹರಣೆಗೆ ತಮಿಳುನಾಡಲ್ಲಿ ಈ ರೋಸಾ ಅಂತೇಳಿ ಒಂದು ಎಸ್ಟೇಟ್ ಇದೆ. ಅವನಿಗೆ 160 ಎಕರೆ ಕಾಫಿ ತೋಟ ಇದೆ. ಅಲ್ಲಿ 60 ಎಕರೆಯಷ್ಟು ಏಲಕ್ಕಿ ನೆಟ್ಟಿದ್ದಾನೆ, ಬಾಕಿ 100-120 ಎಕರೆ ಕಾಫಿ ತೋಟ ಮಾಡಿ. ಅವನು ಟೋಟಲ್ ಲೇಬರ್ ಸಂಖ್ಯೆ ಎಷ್ಟು ಗೊತ್ತಾ? 6 ಜನ. ಅವನಿಗೆ ಉಳಿತಾಯ ಆಯ್ತಲ್ಲ. ಆದರೆ ಕಾಫಿ ಕೊಯ್ಯೋ ಟೈಮಲ್ಲಿ ಲೇಬರ್ಸ್ ಜಾಸ್ತಿ ಬೇಕು. ಬೇರೆ ಟೈಮ್ ತೋಟವನ್ನು ಮೇಂಟೈನ್ ಮಾಡ್ತಿದ್ದಾನೆ. ಅದಕ್ಕೆ ಮೆಕ್ಯಾನೈಸ್ ಮಾಡಬೇಕು ಅಂತೇಳಿ ಈಗ ಚಟ್ಟಹಳ್ಳಿಯಲ್ಲಿ 130 ಹೆಕ್ಟರ್ ಕಾಫಿ ತೋಟದಲ್ಲಿ 25 ಹೆಕ್ಟರನ್ನು ಫುಲ್ ಮಾಡಿ ಅದಕ್ಕೆ ರೋಡು ಯಾವ ಥರ ಅದನ್ನು ತುಂತುರು ನೀರಾವರಿ ಮಾಡೋಕ್ಕೆ ವ್ಯವಸ್ಥೆ, ಡ್ರಿಪ್ ಇರಿಗೇಷನ್ ಮಾಡುವಂಥ ಮುಖಾಂತರ, ಆಧುನಿಕ ತಳಿ ಮುಖಾಂತರ ಮತ್ತು ಸಸಿಗಳ ಮುಖಾಂತರ ನಡುವಂಥದ್ದನ್ನೆಲ್ಲ ಈಗ ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದಾರೆ. ನಾವು ಸಹ ಸ್ವಲ್ಪ ಕಾಲಕ್ಕೆ ಹೊಂದಿಕೊಳ್ಳಬೇಕು. ಆ ಥರ ಮಾಡಿದೆ ಆದರೆ ಹೆಚ್ಚು ನಮಗೆ ಉತ್ಪಾದನೆ ಬರ್ತದೆ ಅಂತ ಹೇಳುವಂಥದ್ದು ಈಗ ಕೇಂದ್ರ ಸರ್ಕಾರದ ನಿಲುವಾಗಿದೆ. ಮತ್ತು ಆದಷ್ಟು ಕಾಫಿ ಬೋರ್ಡಿಗೆ ಉತ್ತೇಜನ ಕೊಡೋಕ್ಕೆ ಸರ್ಕಾರ ಬದ್ಧವಾಗಿದೆ. ನಮ್ಮ ಈಗಿನ ಸರ್ಕಾರ ಎಲ್ಲವನ್ನು ಮಾಡ್ತದೆ ಅಂತೇಳಿ ವಿಶ್ವಾಸದೊಂದಿಗೆ ನಾವೊಂದು 3-4 ಬಾರಿ ನವದೆಹಲಿಗೆ ಹೋಗಿ ಅಧ್ಯಕ್ಷರ ಜೊತೆಗೂಡಿ ಎಲ್ಲ ಪ್ರಯತ್ನವನ್ನು ಪಟ್ಟಿದ್ವಿ. ನಾವು ಹೋದರೆ ಆಗೋದಿಲ್ಲ, ಆದರೆ ನಮ್ಮ MP ಗಳು ಒಳ್ಳೆ ಸಹಕಾರ ಕೊಡ್ತಿದ್ದಾರೆ.
ಇದು ವಿಶೇಷವಾಗಿ ಕೋಟ ಶ್ರೀನಿವಾಸ ಪೂಜಾರಿ ಅವ್ರು ಹೇಳ್ತಾರೆ, ನಾನು ಒಬ್ಬ ಮಾತ್ರ ಬರೋದಿಲ್ಲ, ನನಗೆ ಅವ್ರನ್ನೆಲ್ಲ ನೀವು ಕರ್ಕೊಂಡು ಬರಬೇಕು ಅಂತ. ಮತ್ತು ನಮ್ಮ MP ಅವರದ್ದು ಒಂದು ವಿಶೇಷ ಏನಂದರೆ, ಎಲ್ಲರಿಗೂ ಸ್ವಲ್ಪ ನಿಧಾನ ಆಗ್ತದೆ, ಆದರೆ ನಮ್ಮ ಯದುವೀರವರು ಬಂದರೆ ನೇರವಾಗಿ ಬಿಡ್ತಾರೆ. ಇದು ನಮಗೊಂದು ವರದಾನ. ಯಾಕೆಂದರೆ ಒಳ್ಳೆ ಹೆಸರಿದೆ, ಮಾತು ಕಡಿಮೆ ಆದರೂ ಕೆಲಸ ಭಾಳ ಚೆನ್ನಾಗಿ ಮಾಡ್ತಿದ್ದಾರೆ. ಹಾಗಾಗಿ ಅವರು ದಸರಾ ಬ್ಯುಸಿ ಇದೆ, ಅದು ಕಳೆದ ತಕ್ಷಣ ನಾನು ಮತ್ತೆ ಪುನಃ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಕಾಫಿ ಬೆಳೆಗೆ ನಾನು ವಿನಂತಿ ಮಾಡೋದೇನೆಂದರೆ, ನಾವು ಆದಷ್ಟು ಆಧುನಿಕ ತಳಿಗಳಿಗೆ ಹೋಗಬೇಕು. ಮತ್ತು ಈ ಕೆಲವು ಹಳೆಯ ಕಾಲದ ಗಿಡಗಳನ್ನು ನಾವು ಬಾಳೆಹೊನ್ನೂರು, ನಮ್ಮಪ್ಪಲ ಬಾಳೆಹೊನ್ನೂರು ಗಿಡ, ಬಾಳೆಹೊನ್ನೂರು ಗಿಡ ಅಂತ ಹೇಳೋದು, ಅದು 2-3 ವರ್ಷಕ್ಕೊಂದ್ಸರಿ ಹಿಡಿಯೋದು, ಮತ್ತೆ ಹಿಡಿಯೋದೇ ಇಲ್ಲ. ಹಾಗೆ ಆಧುನಿಕ ತಳಿಗಳನ್ನ ನೆಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ವಿನಂತಿ ಕೂಡ ನಾನು ಮಾಡ್ತಾ ಇದ್ದೀನಿ. ಅಲ್ಲದೆ ಇವತ್ತು ನಮಗೆ ಬೇಕಾಗಿದ್ದು ಕಾಫಿ ಬೋರ್ಡಿನಲ್ಲಿ ಹೆಚ್ಚು ಕಾಫಿದು ಉತ್ಪಾದನೆ, ಉತ್ಪಾದಕತೆ, ಮಾರ್ಕೆಟ್, ಇದು ಮೂರಕ್ಕೆ ಸರ್ಕಾರ ಹೆಚ್ಚು ಒತ್ತು ನೀಡ್ತಾ ಉಂಟು. ನೀವುಗಳು ಮತ್ತೆ ಅದಕ್ಕೆಲ್ಲ ಸಹಕಾರ ಕೊಡಬೇಕು ಅಂತ ವಿನಂತಿ ಮಾಡ್ತೀನಿ. ಮಾರ್ಕೆಟ್ ಲಂಡನ್ ಮಾರ್ಕೆಟ್ ಮತ್ತು ನ್ಯೂಯಾರ್ಕ್ನ ಇದರಲ್ಲಿ ಏರುಪೇರು ಆಗ್ತಾ ಇರ್ತದೆ. ಆದರೆ ಇನ್ನೊಂದು ವಿಚಾರ, ಇವರು ಕನ್ಸಲ್ಟ್ಮೆಂಟ್ ಹೇಳಿದರು, ಅದು ದಯಮಾಡಿ ಕೊಡಬೇಡಿ. ಕನ್ಸಲ್ಟ್ಮೆಂಟ್ಗೆ ನಾವು ಸಹ ಕೊಡ್ತಿದ್ದ, ಅದನ್ನು ಕೊಡಬೇಡಿ. ಅಲ್ಲಿಯೂ ನಮ್ಮ ಕಾಫಿ ಗುಣಮಟ್ಟ ಹಾಳಾಗ್ತದೆ. ಯಾಕೆಂದರೆ ನಾವು ಕನ್ಸಲ್ಟ್ಮೆಂಟ್ ಕೊಟ್ಟಿದ್ರೆ, ಉದಾಹರಣೆಗೆ ರಂಜನ್ ಚಂಗಪ್ಪನವರ ಕಾಫಿ ಅವರು ಭಾಳ ಪ್ರಯತ್ನಗಳು ಒಳ್ಳೆ ಕಾಫಿ ಬೆಳೆಸ್ತಾರೆ. ಆದರೆ ಇನ್ನೊಬ್ಬ ವ್ಯಾಪಾರ ಮಾಡೋನು ಇಸ್ಮಾಯಿಲನೋ ಇಬ್ರಾಹಿಂ ಏನು ಮಾಡ್ತಾನೆ, ಅಲ್ಲಿಂದ ಇದು ಚೀಲ ಇಲ್ಲಿಂದ ಚೀಲ ಎಲ್ಲ ಮಿಕ್ಸ್ ಮಾಡಿ ಒಂದು ಕಂಟೈನರಿಗೆ ಹಾಕ್ತಾನೆ. ಹಾಗೆ ನಿಮ್ಮ ಕಾಫಿಯು ಹಾಳಾಯ್ತು ಅಲ್ಲಿ. ಹಾಗಾಗಿ ಈ ವಿಷಯಕ್ಕೆ ನಾವು ಸ್ವಲ್ಪ ಕಡಿವಾಣ ಹಾಕಬೇಕು. ನಮ್ಮ ಕಾಫಿನ ನಾವು ಮಾರಾಟ ಮಾಡಿದೆ ಆದರೆ ನಮಗೆ ಏನೂ ತೊಂದರೆ ಆಗುವುದಿಲ್ಲ ಅನಿಸಿಕೆ. ಮತ್ತು ಇನ್ನೊಂದು 2, 3, 4, 5 ವರ್ಷಗಳ ಕಾಲ ಭಾರತದ ಕಾಫಿಗೆ ಹೆಚ್ಚು ಬೇಡಿಕೆ ಇದೆ, ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಹೇಳುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಕೆಲವು ಅನಿಸಿಕೆಗಳನ್ನು ಹೇಳುವ ಅವಕಾಶ ಮಾಡಿಕೊಟ್ಟ ಎಲ್ಲ ಬೆಳೆಗಾರರಿಗೂ, ವಿಶೇಷವಾಗಿ ನನ್ನ ರವೀಂದ್ರವರಿಗೂ ಆತ್ಮೀಯ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.